ಹೋ ಮಚಾ ಪೊಲೀಸ್ ಆ ಪೊಲೀಸ್ ಆ ಆ ಬೆಟ್ಟೆಗೆ ಬರ್ರಿ ಬರ್ರಿ ಆ ನಿಲ್ಸಿ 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 ಸೈಡಿಗೆ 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 ಕಾ ಕ ಕ ಲೋ ಮರಿ ನಾ ನಾ ನೀನೇ ಬೈಲೆ ಅಲ್ಲಿಂದ ಅಲ್ಲಿವರೆಗೂ ತ್ರಿಪ್ಸಲ್ ಸಾಲ್ ಬಂದ್ಬಿಟ್ಟು ನನ್ ನೋಡಿ ಗಾಂಡ್ ಗಾಬ್ರಿ ಆಗಿ ಜಂಪ್ ಆಗಿ ಏನೂ ಗೊತ್ತಿಲ್ದಿ ದಮಯಕ ಪಾಪು ತರ ನಡ್ಕೊಂಡ್ ಬರ್ತಿದ್ಯಲ್ಲೋ ಕಂದ ತ್ರಿಪ್ಸಾ ಹೌದು ಯಾರ್ ನಾವಾ ಹೌದು ನೀವೇ ನಾವೆಲ್ ತ್ರಿಪ್ಸ್ ಬಂದ್ವಿ ಸರ್ ನನ್ ಪಾಡಿ ನಡ್ಕೊಂಡ್ ನಾನ್ ಊರ್ ಹೋಗ್ತಿದ್ದೀನಿ ಬಾ ನೀವು ಇವನ್ ಜೊತೆ ಸ್ವಲ್ಪ ಬಂದಿದ್ದೀವೇನ್ರಾ ಇವ್ರು ಯಾರ್ ಸರ್ ಇವರು ನಂಗೆ ಇವ್ರು ಯಾರು ನಿಜವಾಗ್ಲೂ ಗೊತ್ತಿಲ್ಲ ಹೇ ನಿಜ ಹೇಳ ಇವ್ರು ಯಾರು ಅಂತ ನಿನ್ ಗೊತ್ತಿಲ್ವೇನೋ ಇಲ್ಲ ಸರ್ ಗೊತ್ತಿಲ್ಲ ಏಯ್ ನಿಜ ಹೇಳ್ರಾ ಏ ನೀವ್ ಒಳ್ಳೆ ಸರ್ ಬ್ರೋ ನಿಮ್ಮನ್ನೆಲ್ಲೋ ನೋಡಿದೀನಿ ಅನ್ಸುತ್ತೆ ನಾನು ನಿಮ್ಮನ್ನೆಲ್ಲೋ ನೋಡಿದೀನಿ ಬ್ರೋ ನಿಮ್ದು ಗೊರ್ಗುಂಟೆ ಪಾಳ್ಯಾನ ನೀವು ಗೊರುಗುಂಟೆ ಪಾಳ್ಯ ಅಲ್ಲೇ ಪಕ್ಕದಲ್ಲಿ ಮೆಟ್ರೋ ಸ್ಟೇಷನ್ ರೋಡು ಏೆ 넘ದ ಅಲ್ಲೇ ಬ್ರೋ ಏ ಬ್ರೋ ನಮ್ಮರೇ ಅಯ್ಯಯ್ಯ ಲೇಯ್ ಹ್ಮ್ ಏ ಸತ್ಯವೇ ನಮ್ಮ ತಾಯಿ ತಂದೆ ಸತ್ಯ ವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನಾ ಪರಮಾತ್ಮನು ಹಾ ಈಗ ನಿಜ ಹೇಳ್ರಿ ನಿಜಾನೇ ಸರ್ ಇವನ್ ಯಾರು ಅಂತ ನಿಂಗ್ ಗೊತ್ತಿಲ್ವಾ ಗೊತ್ತಿಲ್ಲ ಸರ್ ಏ ನೀವಾರು ನಿಜ ಹೇಳ್ರೋ ಇವನ್ ಯಾರು ಅಂತ ಗೊತ್ತಿಲ್ವೆನ್ ಗೊತ್ತಿಲ್ಲ ಸರ್ ಗಾಡಿ ಡಾಕ್ಯುಮೆಂಟ್ ಇದೆ ಈಗ ಸರ್ ಡಾಕ್ಯುಮೆಂಟ್ ಕೊಟ್ರೆ ಹೋಗಕ್ ಬಿಡ್ತೀರಾ ಫಸ್ಟ್ ಕೊಡೋ ಸರಿ ಆಯ್ತಿರಿ ಲೋ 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 ಇಲ್ಲಿ ನೋಡು ಲೋ ಹ್ಮ್ ಲೋ ಇಲ್ಲಿ ನೋಡೋ ತಗೊಳ್ಳಿ ಇದ್ರಲ್ಲಿ ನಿನ್ ಇಲ್ಲೇನೋ ಮಾಡ್ತಾ ಇದೆಯಾ ಅಲ್ಲಲ್ವೇನೋ ಇದ್ದಿದ್ದು ಸರ್ ಹೋಗ್ತಾ ಇದ್ದ ಕರೆದು ಕರೆದ್ ನೀವೇ ಅಲ್ವಾ ಸರ್ ಸರ್ ಪ್ಲೀಸ್ ಟೈಮ್ ಆಯ್ತು ಊರ್ಗೋಗ್ಬೇಕು ಸರ್ ಬಸ್ ಮಿಸ್ ಆಗ್ಬಿಡುತ್ತೆ ಪ್ಲೀಸ್ ಬಿಡಿ ಸರ್

ಎಲ್ಗೂ ಹೋಗ್ತಾ ಇದೀಯಾ ಸರ್ ಟೈಮ್ ಆಯ್ತು ಬಸ್ ಮಿಸ್ ಆಗುತ್ತೆ ಊರ್ಗ ಹೋಗ್ಬೇಕು ಬಿಡಿ ಸರ್ ಡಿ ಎಲ್ ನೋಡಿ ಆಮೇಲೆ ನಿನ್ನ ಊರಿಗೆ ಕಳಿಸ್ತೀನಿ ಹೀರೋ ಸರ್ ಡಿ ಎಲ್ ನೀನಲ್ಲಿದ್ದಲ್ವೇನೋ ಇಲ್ಲೇನೋ ಮಾಡ್ತಾ ಇದೆಯಾ ಸರ್ ಆಗ್ಲಿಂದ ನೀವೇ ತಾನೇ ಸರ್ ನಿಲ್ಸ್ಕೊಂಡಿದ್ದು ನಿಜ ಹೇಳ ಸುಳ್ಳು ಹೇಳ್ಬೇಡ ಅಲ್ಲಿದ್ದೇಳ್ವೇನೋ ಸರ್ ಆಗ್ಲಿಂದ ಹೇಳ್ತಿದ್ದೀನಿ ಸರ್ ನಾನು ಇಲ್ಲೇ ಇದ್ದೀನಿ ಸರ್ ಹೋಗ ನಡಿಮಚ ಯಾರು ಹೆಂಗರ್ತ ನೀವು ಹೋಗ್ಸ ನೀವು ಸರ್ ಟೈಮ್ ಆಯ್ತು ನಾನು ಹೋಗ್ಲಾ ಇವ್ವ ಥ್ಯಾಂಕ್ ಯು ಸರ್ ಮಾಡ್ತೀನಿ ಮಗ ಎಲ್ಲರೂ ಇದ್ದೀರಾ ಏ ಇಲ್ಲೇ ಮುಂದೆ ರೇಸರ್ ಪಾರ್ಕ್ ಹತ್ರ ಅಯ್ಯೋ ಇದ್ ಆಗೋಯ್ತು ಕಾಲ ಹಿಡ್ಕೊಬಿಡ್ತಲ್ಲಪ್ಪ

ట్రాఫిక్ రూల్స్ నే సరిగ్ ఫాలో మార్తిరా ఓ సర్ ఫాలో మార్తిని ఫైన్ నీట్ గా కడతిరా ఓ సర్